ಬಂದು
ಒಂದೆರಡು ಮೆಟ್ಟ ಹುಲಿಗೊಳ್ರಿ, ಒಂದ್ ಸ್ವಲ್ಪ ಗಪ್ ಆಗ್ರಿ ನೀವು.
ಗಪ್ಪ ಇರ್ಪ. ಎಲ್ಲ ಬಳಕ ಕೂಡಿ ಅದ ನಂಬುದು, ಎಲ್ಲ ಬಳಕ ನಮ್ಮದೇ ಅದು.
ಪ್ರಥಮದಲ್ಲಿ ಬಂದು
ಬಂದು
ಹಾಲು ಮತದ ಮೂಲ ಗುರುವನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಜಗದ್ಗುರುವಿನ ಶಿಷ್ಯನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ ಸೂರಮ್ಮ ದೇವಿಯ ಸುತನಾಗಿ ಕನ್ಯಾ ಕೋಮಲಿ ಹಿರಿಯನಾಗಿ ಮಾಯಮ್ಮ ದೇವಿಯ ತಮ್ಮನಾಗಿ ಬಾಳ ಬರ್ಮಯ್ಯ ದೇವರ ಪುತ್ರನಾಗಿರ್ತಕ್ಕಂಥ
ಗುರುವನಾಗಿ ಹೌದು ಹೌದು.
ಸೀಗಿ ಸಿಂಕಾಸುರನ ಹೊಡೆದು ಬಾಗಿ ಬಂಕಾಸುರನ ಹೊಡೆದು ಗಜಲಿಂಬಿ ಗಜಾಸುರ ಹೊಡೆದು ದೈತು ಕೋಣೇಶ್ವರ ಹೊಡೆದು ಕೋನಗನೂರು ಮಠ ಕರಸಿದ ಎಂಬ ಕಲಿಯುಗದ ಜನಕ್ಕೆ ಕರೆ ದೇವರಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಈರಸೂರ ಲಿಂಗ ಬೀರಣ್ಣ ದೇವರ ದಿವ್ಯ ಪವಿತ್ರ ಪಾದ ಪದ್ಮಗಳಲ್ಲಾದರೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು
ಸಲ್ಲಿಸಿ ಯಾರಿಪ್ಪ ಅವರು? ನೆನೆದು
ಹಾಲ ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿದ ಗುರುವಿಗೆ ಬೇಡಿದನ್ನ ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿಯ ಹುಲಿ ಹಾಲವನ್ನು ಗುರುವಿಗೆ ಉಣಿಸಿ ಶಿವ ಪಾರ್ವತಿಯರ ದರೆಗೆ ಇಳಿಸಿಕೊಂಡು ಮುಂಡಾಸದ ಮೈ ಪಡೆದಿರ್ತಕ್ಕಂತಹ ಮಹಿಮಾ ಪುರುಷ ಮನ್ಯ ಮಾಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು ಯಾವ ಮಾಲಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟ್ಟಿಗೆ ವೆಂಕನಗೌಡ ಹಾಗೂ ಶಿವಲಿಂಗಮ್ಮನ ಸುಪುತ್ರನಾಗಿ ಕನಗಿಲದ ಮಠದ ಕರ್ತನಾಗಿರ್ತಕ್ಕಂಥ ಬಿಜ್ಜರಿಗೆ ಬುಳ್ಳಪ್ಪನ ಕೂಡ ಸಂದಿಗೆ ಸಂದ ಆಹ್ವಾನಿಸಿಕೊಂಡು ಹೋಗುತ್ತಾ ಯಾವ ಸೊಲ್ಲಾಪುರ ಡಿಸ್ಟ್ರಿಕ್ಟ್ ಸುಕ್ಷೇತ್ರ ಹತ್ತೂರು ಗ್ರಾಮದ ಅತಿ ದೇವರಾಗಿರ್ತಕ್ಕಂಥ
ಬೆಳೆಸಿ ಉಣಿಸಿ ಯಾರಿಪ್ಪ ನಮ್ಮಪ್ಪ? ಪಡಮಟ್ಟು. ಇವ್ರು ಯಾರಿಪ್ಪ? ಹೌದು ಹೌದು. ಹೋಗುತ್ತಾ ಯಾರಿಪ್ಪ ನಮ್ಮಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿರ್ತಕ್ಕಂಥ ಪಡದಾನ ಸಿದ್ಧ ಓಗ್ಯಾನ ಮುತ್ತನ ಪಾದಗಳನ್ನು ಸುಧಾ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿಯಾಗಿರ್ತಕ್ಕಂಥ
ಯಾರಿಪ್ಪ ಇವರು? ಇಟ್ಟುಕೊಂಡು ಇವ್ರ್ಯಾರಿಪ್ಪ ನಮ್ಮಪ್ಪ?
ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿಸಿದ್ದೇಶ್ವರ ಪಾದಕ್ಕೂ ಕೂಡ ಪಣಮಟ್ಟು.
ಪಡಮಟ್ಟು.
ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಾಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಕುಮಾರಿ ಅಕ್ಷತನ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಶನು ಶರಣಾರ್ಥಿ ಶನು ಶರಣಾರ್ಥಿ ಶನು ಶರಣಾರ್ಥಿ
ಹೌದು. ಹಾ ಹಾ. ಹೌದು. ಹೌದು ಹೌದು. ಏನ್ ಮಾಡ್ಬೇಕತ್ತೀರಿಪ್ಪ? ಹೇಳುತ್ತಾ
ಇವತ್ತಿನ ದಿವಸ ಒಂದ ತೊಟ್ಟಲ ಕಾರ್ಯ ನಿಮಿತ್ತವಾಗಿ
ಹೌದು ಹೌದು ಜಡಿ
ಹುಗ್ಗಿ ಬಾಳದಂಕ ಅಂತದ್ ಮಗನ ನಿನಗೆ.
ಅಸಿನ ಶಿವಿಗಿತ್ತು ಬಾಳ. ಹೌದು ಹೌದು.
ಯಾಕತ್ತ ಕೇಳ್ರಿ, ಒಂದು ತೊಟ್ಟಿಲ ಕಾರ್ಯದ ನಿಮಿತ್ತವಾಗಿ ಇವತ್ತು ಸರ್ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತಹ
ಯಾಕ್ರಿಪ್ಪ? ಯಾರಿಪ್ಪ ಇವರು?
ಇದೇ ಹತ್ತೂರು ಗ್ರಾಮದ ಓಗ್ಯಾನ ಮುತ್ತನ ಡೊಳ್ಳಿನ ಕಲಾ ಸಂಘ ಕೂಡ ಅನಂತ ಕೋಟಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಈ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಅನೇಕ ರೀತಿ ಯಾವ ಕಲಾವಿದರನ್ನ ಬೆಳಕಿಗೆ ತಂದಿರತಕ್ಕಂತ ನಮ್ಮ ಧರ್ಮವನ್ನ ಮಾಸ್ಯಾಳವರು ಮತ್ತು ಸೇಕುವನ್ನ ಧ್ಯಾಮನ್ಗಳವರು ಅವರು ಕೂಡ ಈ ನಿಮ್ಮ ಗ್ರಾಮಕ್ಕೆ ಬಂದಾರ.
ಯಾರಿಪ್ಪ ಅವರು?
ಅವ್ರಿಗೆ ಕೂಡ ದಯವಿಟ್ಟು ಎಲ್ಲರೂ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಮ್ಮಲ್ಲಿ ವಿನಂತಿ ಬಂಧುಗಳು.
ಹೌದು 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 ಹೌದು.
ಯಾಕಂತ ಕೇಳ್ರಿ, ಇಲ್ಲಿ ಏನು ಕೂತು ಡೊಳ್ಳಿನ ಪದ ಕೇಳಕತ್ತಿಲ್ಲ ನಿಮಗೆ ಒಂದು ಸಾರಿ ನಮಸ್ಕಾರ.
ಯಾಕ್ರಿಪ್ಪ? ಒಂದ್ ಸರ ನಮಸ್ಕಾರ.
ಇನ್ನು ಡೊಳ್ಳಿನ ಪದ ಕೇಳಕ್ ಬಂದಿಲ್ಲ ಏನು ಮಕ್ಕೊಂದಲ್ಲ ಇವರಿಗೆ 3 ಸಾರಿ ನಮಸ್ಕಾರಗಳು.
ಚಲೋ ಆಯ್ತು ಹೋಗು ಸಾರ.
ಆ
ಇವ್ರು ಮಣ್ಕೊಂಡವ್ರು ಮುಂದಿನ ಜನ್ಮದಾಗ ಏನಾಗಿ ಹುಟ್ಟತಾರತ್ತೀರಿ ನೀವು?
ಈ ಡೊಳ್ಳಿನ ಪದ, ಪ್ರವಚನ, ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲಿ ನಡೀತಾವಲ್ಲ, ಯಾರು ಕೇಳಕ್ ಬಂದ್ ಮಕ್ಕೋತಾರಲ್ಲ ಅವ್ರು ದೆವ್ವ ಹುಡ್ತಾರ.
ಹೌದು, ಚಲೋ ಆಯ್ತು ಹೋಗು.
ಏ ಒಟ್ಟ ಎಬ್ಬಿಸ್ಬೇಡ್ರಿ, ಬಿಟ್ಟು ಬಿಡ್ರಿ ಅವ್ರು.
ಅಲ್ಲಿ ನಮ್ ಕಾಕ ನೋಡ್ ಮಣ್ಕೊಂಡಂತ ಎದ್ಕೋತ ದೆವ್ವ ಆಗುದು ಬೇಡ ಅನ್ನವ ದೇವ್ರಾಗಕ್ಕ ನೀನ್.
ಯಾಕಂತ ಕೇಳ್ರಿ ಪುಣ್ಯಾತ್ಮರೇ, ಒಂದು ಸಾಲಿ ಶಿಕ್ಷಕರಾಗಿ
ಯಾಕ್ರಿಪ್ಪ? ಶಿಕ್ಷಕರಾಗಿ
ಇಂಗ್ಲಿಷ್ ಟೀಚರ್ ಅವರು, ಮಗನ ನಿನಗ ಸಾಲಿ ಕಲ್ತಿಲ್ಲ, ಯಾವ್ದು ನೀ ಏನ್ರ ಮಾತಾಡಿ ನಾನು ಸಿಗಿಸಲಕ್ ಹೋಗ್ಬೇಡ.
ಮಿಡಿ. ಹೌದು ಹೌದು. ಕರೇನ ವಸನ್ಯ, ಅದು ಇಂಗ್ಲೀಷ್ ಗಿಡಗಿನ ಮಂಗ್ಯ ಜಂಪಿಂಗ್ ಅನ್ನಕಾಕದು.
ಅದೇನಾತಲ್ಲ ಇಂಗ್ಲಿಷ್ ಏನನ ಏನ್ ಮಗನ ಅದು.
ಅದು ಇಂಗ್ಲೀಷ್ ನನಗ ಗೊತ್ತಿಲ್ಲ, ನಿಮ್ಗೇನ್ ಹೇಳಿ.
ಹಂಗ ಸರ ಶಿಕ್ಷಕರದಾರ ಮತ್ತು ಶಾಲೆ ಒಳಗ ಬಹಳ ಉನ್ನತದೊಳಗ ನೋಡ್ರಿ ಪುಣ್ಯಾತ್ಮರೇ, ಒಬ್ಬ ತಂದೆ ತಾಯಿ ಮಕ್ಕಳನ್ನ ವಿದ್ಯಾ ಬುದ್ಧಿ ಕಲಿಸ್ಲಿಲ್ಲ, ಮಗನಿಗೆ ಸಂಸ್ಕೃತಿಕ ಕೊಡ್ಲಿಲ್ಲ ಅಂದ್ರ ಒಬ್ಬ ಮಗ ಕೆಡಬಹುದು, ಮನೆಯಾಗಿರ್ತಕ್ಕಂತ ಮಕ್ಕಳು ಕೆಡಬಹುದು.
ಹೌದು, ಹಾ ಹೌದು. ಏನಾಕದ್ರಿಪ್ಪ? ಹೌದು
ಆದ್ರೆ ಒಬ್ಬ ಶಿಕ್ಷಕ ಕೆಟ್ಟಪ್ಪ ಅಂತ ಕೇಳಿದ್ರೆ ಸಾವಿರಾರು ಶಿಷ್ಯರ ಭವಿಷ್ಯ ಅಳಗಾಲ ಆಗ್ತೈತಿ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತೈತಿ.
ಹೌದು ಹೌದು.
ಅಂತ ಶಿಕ್ಷಣ ಪದವಿಯನ್ನ ಪಡೆದು ಜಗತ್ತಿನಾದ್ಯಂತ ಎಲ್ಲರಿಗೆ ಬಾಂಧವ್ಯವನ್ನು ನೀಡಿ ಗುರುಗಳ ಸ್ಥಾನದಲ್ಲಿರ್ತಕ್ಕಂಥ ಯಾವ ಹತ್ತೂರು ಸರ್ ಅವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ,
ಹೇಳುತ್ತಾ
ಸರ್ಜೋಡಿ ಸಹ ಕಲಾವಿದರು ಇವತ್ತ 2 ಕಲಾವಿದರನ್ನು ಕೂಡ್ಸ್ಯಾರ.
ಯಾರ್ಯಾರು ಕುಡ್ಸವ್ರಿಪ್ಪ ಅವರು?
ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ದೈವಕ್ಕೆ ಹಾಡವ್ರಂದ್ರ ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದು, ಹಾಡವ್ರು ಎರಡೇ ಮಕ್ಕಳ, ಡೊಳ್ಳ ಡಗ್ಗ ತಾಳ ಬಾರ್ಸವ್ರು ಹುಸುಳಿ ಮಕ್ಕಳಿದ್ದಂಗೆ ಇವರು. ಅಲ್ಲೋ ಅಸನ ಕಿಮ್ಮತ್ತ ಇಲ್ಲ ನಮಗೇನ ಸಾರ. ನಾವು ಹಾಡವ್ರು ಬಾರ್ಸವ್ರು ಇವ್ರ ನಾವೇನ್ ನಿಮ್ ದನ ಕಾಯೋರಂಗ್ ಕಾಣೈತದ ಹೆಂಗ್ ಕಣ್ಣಾಗ?
ಹ್ಞೂ.
ಮಗನ ನೀ ಏನ್ ದನ ಕಾಯ್ದನ ಹಸುಮಾನ್ ತಿಳ್ಕೊಂಡಿದ್ದಾನ?
ಯಾರ್ಯಾರು ಕಾದಾರಿಪ್ಪ ಅವರು?
ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮ ದನ ಕಾಯ್ದ.
ಹೌದು.
ಹಾಲು ಮತ್ತದೊಳಗೆ ಯಾರ್ಯಾರು ಕಾದ್ರು?
ಯಾರ್ ಕಾದ್ರು?
ದೀಪಕ್ ರಾಯಿ, ದೂಪಕ್ ರಾಯಿ, ಆನಕ್ ರಾಯಿ, ಚಾನಕ್ ರಾಯಿ, ಆಲಕ್ ರಾಯಿ, ಪಾಲಕ್ ರಾಯಿ, ಕರಿಗೌಡಿ, ಕೆಂಚಗೌಡ, ಸೋಮರಾಯಿ, ತುಕ್ಕಪ್ಪ ರಾಯಿ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ದನ ಕಾದಾರ.
ಹೌದು ಹೌದ್ರಿಪ್ಪ.
ಇದು ಅಷ್ಟೇ ಅಲ್ಲ, ಸಿದ್ದರಾಮ ಕೂಡ ದನ ಕಾಯ್ದಾನ.
ಹಸನ CM ಸಿದ್ದರಾಮನು ದನಾನ ಕಾಯಕತ್ತ.
ಅವ ಮುಖ್ಯಮಂತ್ರಿ ಇಳ್ದಾನ ಮಗನ, ಅವ ಕುರಿ ಕಾದಾನ, ಅವ ದನ ಕಾದ.
ಮತ್ತೆ ಸಿದ್ದರಾಮರಿಪ್ಪ.
ಸೊಲ್ಲಾಪುರದಲ್ಲಿರ್ತಕ್ಕಂಥ ಸಿದ್ದರಾಮ ಕೂಡ ದನ ಕಾದಾನ.
ಹೌದು ಹೌದು.
ಪುಣ್ಯಾತ್ಮರೇ, ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಸತ್ಯಸಿದ್ಧರವನ್ನ ಬರಮಾಡಿಕೊಂಡು ನಮ್ಮ ಗುರುಗಳವರು ಒಂದ್ 2-3 ವರ್ಷದಿಂದ ನಮ್ಮ ಪೈಲ್ವಾನ್ ಕೂತಾರ ನೋಡ ಅಲ್ಲಿ ಅಗದಿ ವೀರ ಸಂಗೊಳ್ಳಿ ರಾಯಣ್ಣ, ಈಗ ಜೂನಿಯರ್ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಅಡ್ಡಿ ಇಲ್ಲ ಅವರು.
ಹಾ ಬರ್ಮಾಡಿಕೊಂಡು ಹೌದು ಹೌದು ಹೌದು. ಹಾ ಕರೆಕ್ಟ್.
ಬಹಳ ಇಡೀ ಧನ್ಯವಾದಗಳು ಸರ.
ನಮಸ್ಕಾರ ಗುರುಗಳು.
ಬಣದಾನ ಸಿದ್ದೇಶ್ವರ ಕಮಿಟಿ ಎಲ್ಲಾ ಗುರು ಹಿರಿಯರಿಗೂ.
ಹೌದು
ಯಾಕಂತ ಕೇಳಿ ಹತ್ತೂರು ಗ್ರಾಮಕ್ಕೆ ಈ ಕಲಾವಿದರನ್ನ ಕರೆಸಿ ಬೆಳೆಸಿದವರ ಊರು ಯಾವ್ದಾದ್ರು ಇದ್ರ ಅದು ಹತ್ತೂರು ಗ್ರಾಮ ಅಂತಕ್ಕಂಥ ಸಭಾದೊಳಗೆ ಕೈ ಎತ್ತತಕ್ಕಂಥ ಮಾತು ಪುಣ್ಯಾತ್ಮ.
ಹೌದು ಹೌದ್ರಿಪ್ಪ ಹೌದು.
ಯಾಕೆ ಈ ಮಾತನ್ನ ಹೇಳುದಪ್ಪ ಅಂತ ಕೇಳಿದ್ರೆ, ಸರ್ಜೋಡಿ ಸಹ ಕಲಾವಿದರು ಬಹಳ ಚಂದ ಮಾತಾಡಿದ್ರು, ಬಹಳ ಚಂದ ವಚನಗಳನ್ನ ಹೇಳಿದ್ರು.
ಮಾತಾಡಿ ಹೇಳಿ ಒಂದು ಸಡ್ಡು ಹೊಡೆದು ಹೋಗ್ಯಾರಿಪ್ಪ ಅವರು.
ಸಡ್ಡ ಹೊಡೆದ್ರೆ ಬಹಳ ಚಂದ ಹೊಡೆದ್ರೆ ನೀವೆಲ್ಲಾರು ಕೇಳಿರಿ.
ಹ್ಞೂ, ಹಸನೆ ಸಡ್ಡು ಹೊಡೆದ್ರ ಕರೆ ಸಪ್ಪಳ ಆಗ್ಲಿಲ್ಲ ಅದು. ಅಲ್ಲೋ, ನಮ್ ಗುರುಗಳ ಸಡ್ಡು ಹೊಡೆದ್ರ ಕರೆ ಸಪ್ಪಳ ಕೇಳಿಸ್ಲಿಲ್ಲ ಅದು.
ಅಲ್ಲ,
ಹೌದು.
ವಿಷಯ ಯಾನ್ ನಡೆದದ, ಯಾರಲ್ಲಿ ಬಂದಿದೀವಿ, ಏನು ಮಾತಾಡಬೇಕು ಅನ್ನೋದು ಮನುಷ್ಯನಲ್ಲಿ ಮೊದಲು ಪರಿಜ್ಞಾನ ಇರಬೇಕು.
ಹ್ಞೂ, ಹೌದು ಹೌದ್ರಿಪ್ಪ.
ಇವತ್ತು ಬಾಳ ಬಿರ್ಸಾಗ್ತಾ ಒಂದು ಹಿಂಗ್ ಮಾಡ್ಬಿಟ್ರು ಅವರು.
ಪೆಟ್ಟಿತ್ತಂದ್ರ ಅವ್ರ ಜೋರ್ಲೆ.
ನಾ ಹೇಳ್ತೀನಿ, ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದೆ.
ಹೌದು
ತಮ್ಮ ಈ ಕಡೆ ಸ್ವಲ್ಪ ಕೇಳಿ, ನೀವು ಹಿಂದಿಗಿಡಕ್ಕೂ ಹೊಡೆಯತ್ತೆ, ಸ್ವಲ್ಪ ಗಪ್ಪಾಗ್ರಿ ನೀವು.
ಹೌದು ಹೌದು
ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದೀವಿ, ಅಗದಿ ತೊಟ್ಟಿಲ ಕಾರ್ಯಕ್ರಮಕ್ಕೆ ಪುಣ್ಯಾತ್ಮರೇ.
ಹೌದು ಹೌದು
ಏನಾದ್ರೂ ಒಂದು ಸ್ವಲ್ಪ ತತ್ವದ ಮಾತುಗಳನ್ನ, ಆಧ್ಯಾತ್ಮಿಕ ಮಾತುಗಳನ್ನ, ತಿಳುವಳಿಕೆ ಮಾತುಗಳನ್ನ, ದೇವರ ಕಥೆಗಳನ್ನ, ಅಮೋಘಸಿದ್ಧ ಏನ್ ಮಾಡಿದ, ಅವನ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿಮಕ್ಕಳು ಯಾರು, ಗಿರಿಮಕ್ಕಳು ಯಾರು, ಕುಲ ಯಾವ್ದು, ಗೋತ್ರ ಯಾವ್ದು, ಜಾತಿ ಯಾವ್ದು, ರೀತಿ ಯಾವ್ದು, ನೀತಿ ಯಾವ್ದು, ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಇಂಥದ್ ಹೇಳ್ಬೇಕಲ್ಲ.
ಹೌದು. ಸರ, ನೀವು ಹಿಂದಕಿನ ಜನ್ಮದಾಗ ಹೆಳುಗಳು ಆಗಿ ಹುಟ್ಟಿರೇನು?
ಆ
ಅಲ್ಲ, ಕಲ್ಲಾಪನ ಮಗ ಬೀರಾಪನ, ಬೀರಾಪನ ಮಗ ಹಿಂಗ ಒದರುದೇನೆ, ಅವರು ಹಿಂಗ ಒದರ್ತಾರ ಅವ್ರ ಮನೆ ಮುಂದೆ ಬಂದ.
ಅಂದ್ರ ಈ ಮಾತಿನ ತಾತ್ಪರ್ಯ ವಿಷಯಗಳನ್ನ ಹೇಳೋದು ಬಿಟ್ಟು ಬರೇ ಸತ್ತು ಹೊಡೆದ್ರ ಆ ಗಡಿ ಬರ್ಲಿ ಈ ಗಡಿ ಬರ್ಲಿ, 4 ಹೊಡೆದ್ರ ನಾವು 8 ಹೊಡಿತಾರತ್ತ, 8 ಹೊಡೆದ್ರ 20 ಹೊಡಿತಾರತ್ತ, ಬರೇ ಸತ್ತು ಹೊಡೆದ್ರ ಜ್ಞಾನ ತಿಳಿದ ಯಾವಾಗ ಹತ್ತ.
ಮತ್ತ ಅವ್ರು ಹೇಳ್ಯಾರ ಸೊಟ್ಟ ಹೊಡಿಯತ್ತ, ನೀವು ಹೊಡಿ ಹೊಡಿಲ್ಲ ನೋನು, ನಿಮಗೂ ಪೆಟ್ಟ ಹತ್ತದ ಕಾಣ್ತದ.
ನಿನಗೊಂದು ಮಾತು ಹೇಳ್ತೀನಿ, ನಾ ಮಾತಾಡವಲ್ಲ, ಮಾಡಿ ತೋರ್ಸೋದನ್ನ ಇದು ನೀ ತಿಳ್ಕೊ.
ಏನ್ರಿಪ್ಪ? ಹೌದು ಹೌದು, ಕರೆಯದ ಮಾತಾ.
ಮಾತಾಡೋದು ಅಲ್ಲ, ಮಾಡಿ ತೋರ್ಸುದು.
ಹೌದು,
ನಾ ಏನು ಉಮೇಶ್ ಮಾಸ್ತರ್ ಸುಮಾರು ಅದ ನಂದನೋ, ಏನು ಹತ್ತೂರವ್ರು ಕೆಟ್ಟದಾರ ಅಂತ ಹೇಳಿನೋ, ನಾ ಏನು ಅಂದಿಲ್ಲ.
ಇಲ್ಲ ಇಲ್ಲ,
ಬಂದ ಕೂಡಲೇ ನಮ್ಮ ಆಚೆಗಡೆ ಮಾಧು ಮಾರಾಯನು ಒಳ್ಳೆ ಕಲಾವಿದ, ಅಗದಿ ಧ್ವನಿಗೆ ಮಾತ್ರ ಹೆಮ್ಮೆ ಪಡ್ತಕ್ಕಂಥ ವಿಷಯ.
ಇನ್ನು ಟೇಜ್ಗೆ ಏರಿಲ್ಲ ಸುಮ್ಮನೆ ಸಡ್ಡ ಬಿಡಕ್ ಚಾಲು ಮಾಡಿವ್ರು.
ಮಾಧು ಮಾರಾಯ ಹಾಡು ಗಾಯಕ ಹೇಳಿದ್ರೆ ನೀವೆಲ್ಲಾರು ನಿಮ್ಮ ಊರಿಗೆ ನಾವು ಬಂದೀವಿ.
ಏನ್ ಹೇಳ್ಯಾರಿಪ್ಪ ಗಾಯಕರು?
ನಿಮ್ಮ ಊರಿಗೆ ಬಂದಿದ್ರು ಅತಿಥಿ ಸರ್ಕಾರ ಹೆಂಗ ಮಾಡ್ಬೇಕು ಅನ್ನೋದು ಮೊದಲು ನೀವು ತಿಳ್ಕೋಬೇಕು.
ಹೌದ್ ಹೌದ್ರಿಪ್ಪ.
ಹೇಳಿದ್ರೆ ಇದಕ್ಕೆ ಸೂತ್ರಧಾರಿ ಉಮೇಶ್ ಮಾಸ್ತರ್ ಅದಾನ ಸರ್, ಒಳಗೆ ಬಿದ್ರ ಹಂಗ ಹಿಂಗ ಇದು ಮನವಿ ಮದಗೋಣ ಮಕ್ಕಳೇ ಅಲ್ಲ.
ಈ ಕಡೆ ಹತ್ತೂರ ಆ ಕಡೆ ಮುತ್ತೂರ, ನಮ್ಮ ಮ್ಯಾಳ್ಯಾಗ ಬಂದಾನ ಉಮೇಶ್ ಮಾಸ್ತರ್ ಬಾಳ್ ಚಾತೂರ ಅಂತ ಹೇಳ್ರಿ ಅವರು. ಹೆಂಗೋ ಸ್ನೇಹ ಎಟ್ಟ ಕೂಡ್ಸ್ಯಾರ ನೋಡು, ಜೈಂಟ್ ಮಾಡ್ಯಾರ ಅವರು.
ಮಾಧವಣ್ಣ, ನಾನ್ ನಿಮಗೇನು ಕೆಟ್ಟತ್ತು ಮಾತಾಡಿಲ್ಲ,
ಹೌದ್ ಹೌದು. ಏನು ಅಂದಿಲ್ರಿ ನಿಮಗ?
ನಿಮಗ ಸುಮಾರತ್ತು ಅಂದಿಲ್ಲ.
ಹೌದು,
ಕರೆ ಮಾತುಗಳನ್ನ ಯಾವ ಮಾತು ಎಲ್ಲಿ ಬಳಕೆ ಮಾಡ್ಬೇಕು, ಯಾರ ಜೊತೆ ಹೆಂಗ ಮಾತಾಡ್ಬೇಕು ಅನ್ನೋದು ಮೊದಲು ತಿಳ್ಕೋರಿ.
ಅದ್ನ ಯಾವಾಗ ಮಾತಾಡ್ಬೇಕು ಅನ್ನೋದು ಕಲ್ಕೋಬೇಕ್ರಿ ಮೊದಲು ನಾವು.
ಯಾವಾಗ ಮಾತಾಡ್ಬೇಕು, ಎಲ್ಲಿ ಮಾತಾಡ್ಬೇಕು ಅನ್ನೋದು ಮೊದಲು ಮನುಷ್ಯನಲ್ಲಿ ಪರಿಜ್ಞಾನ ಇರಬೇಕು.
ಹೌದ್ ಹೌದು
ಅವ್ರು ಯಾರು ತಿಳ್ಕೊಂಡಾರ, ಊರು ನಮ್ದೈತ ತಿಳ್ಕೊಂಡಾರ, ಊರು ನಿಮ್ದು ಇರುವ ಕಡೆ ಇದು ಜನ ಎಲ್ಲ ನಮ್ದೈತಿ. ಇದು ನೀವು ತಲೆಯಾಗಿ ಇಟ್ಕೋರಿ ಮೊದಲ.
ಹೌದ್ ಹೌದ್ರಿಪ್ಪ, ಹೌದು, ಕರೆಯದ ಮಾತ.
ಯಾಕ್ರಿ ಇದು ಜನ ನಂದೈತಿದು ಬಂದ ಕೂಡಲೇ ಹಂಗತ್ತಲ್ಲ. ಅಗದಿ ನಮ್ಮ ಮಾಧವನ ನೋಡಿರ್ಬೇಕು, ಅಗದಿ ದೋತ್ರ ವಾಚಕತ ಅನ್ಬೇಕ.
ಹಸನೆ ಇವ್ರು ಜನ ಯಾಕೆ ನಿಂಬುದೈತೆ ಅವ್ರದೈತೆ ಅನ್ನತ್ತಾರ ಗುರ್ತತೇನು?
ಯಾಕ?
ಹಿಂದಕ್ಕೊಮ್ಮೆ ಇಲ್ಲಿ ಹಾಡಿಕೆ ಮಾಡ್ಯಾರ ಅವ್ರು ಹೋಗಣ ಮುತ್ತನ್ ಜಾತ್ರೆಯಾಗ.
ಹಾ,
ಅವಾಗ ಜನ ಎತ್ಕೊಂಡ್ ಕುಣ್ದಾಡೈತಿ, ಅದಾಗ ನಿಂಬುದೈತಿ ಅಂತ ಹೇಳಿ. ಈಗ ಹೋಗಿದ್ರಂದ್ರ ಏನ್ ಮಾಡೋದ್ರಿ ನೀವು? ಹಸನೆ ನಾನ್ ನೀನು ಒಟ್ಟ ನಿಂದ್ರದ್ ಬ್ಯಾಡಿದ್ದಿ.
ಇಲ್ಲ ಹಂಗಲ್ಲ.
ಹೌದು, ಹಾ ಹಾ,
ಯಾಕಂತ ಕೇಳ್ರಿ, ತತ್ವದ ಮಾತುಗಳನ್ನ ಬಳಕೆ ಮಾಡ್ಬೇಕು. ಒಳ್ಳೆ ಧ್ವನಿ ಯಾಕಂತ ಕೇಳಿದ್ರ, ಹತ್ತೂರು ಊರಿನ ಹೆಸರು ನಿಮ್ಮ ಊರು ಮಗನಾಗಿರ್ತಕ್ಕಂಥ ಮಾಧವಣ್ಣ ಒಳ್ಳೆ ಕಲಾವಿದದಾನ.
ಹೌದು
ನೀ ಮಾತಾಡೋಣ ಅಗದಿ ಯಾವ ಶಬ್ದಗಳನ್ನ ಎಲ್ಲಿ ಬಳಸಬೇಕು, ಯಾರ ಜೊತೆ ಹೆಂಗ್ ಮಾತಾಡ್ಬೇಕಂತಕ್ಕಂಥ ಮನುಷ್ಯನಲ್ಲಿ ಮೊದಲ ಪರಿಜ್ಞಾನ ಅಂತಕ್ಕಂತ ಇರಬೇಕು.
ಹೌದ್ರಿಪ್ಪ, ನಾನ್ ಬೇಕ್ರಿಪ್ಪ.
ಇನ್ನು ಉಮೇಶ್ ಮಾಸ್ತರ್ ಅವರು, ನೀವು ಎಲ್ಲರೇ ಯಾರ ಜೊತೆ ಮಾತಾಡಿದಾಗ ನನ್ನ ಮುಂದೆ ಸಡ್ಡ ಹೊಡೆದ ನೀನು ಒಟ್ಟ ಬಿಡುದಿಲ್ಲ.
ಹೌದು ಹೌದು,
ಇದು ನೀನ್ ತಲೆಯಾಗಿಟ್ಕೊನಿ.
ಅಡೇ ನೀವು.
ನೀ ಮೊದಲು ತಡಿ ಮಗ ಹೊಡಿಯತ್ತ. ನೀನು ಇನ್ನ ಎಲ್ಲಿ ವಿಷಯ ನಡೆದ, ಯಾನ ಪ್ರಶ್ನೆ ಕೇಳಿಲ್ಲ, ಯಾನ ವಿಷಯ ನಡೆದಿಲ್ಲ, ಬಂದ ಕೂಡಲೇ ಸಡ್ಡ ಹೊಡಿದ ನಂಗೆ ಒಟ್ಟೆ.
ಹೌದು, ಚಾಲೂನೆ ಮಾಡುದು ನಾಂದಿ ಪದ.
ನಾ ಏನ್ ತಿಳ್ಕೊಂಡಿನಿ, ಉಮದಿ ಉಮೇಶ್ ಮಾಸ್ತರ್ ಬಂದಾನ, ಸಾಲಿ ಶಿಕ್ಷಕರವ್ರು.
ಹೌದು ಹೌದು,
ನೋಡ್ರಿ, ಈ ಶಿಕ್ಷಕರು ಹೆಂಗ ಮತ್ತು ಈ ಶಿಕ್ಷಕರು ಹೆಂಗ, ಇವ್ರು ಶಿಕ್ಷಕರು, ಇವ್ರು ಭಿಕ್ಷುಕರಾದ ನೋಡ್ ಶಿಕ್ಷಕರು ಹಂಗಲ್ಲ.
ಇವ್ರಿ ಶಿಕ್ಷಕವ್ರ
ನೀವು ಸಾಲಿ ಶಿಕ್ಷಕರದಿರಿ ಅಂದ ಬಳಕೆ ಹೆಂಗ್ ಇರ್ಬೇಕು, ತತ್ವದ ಮಾತುಗಳನ್ನ ಬರ್ಬೇಕು.
ಹಸರ ಹಿಂಗ ಇರ್ಬೇಕು ಅವ್ರ ಶಿಕ್ಷಕರು ಹಿಂಗ.
ಹೆಂಗ?
ಯಾಕಂತ ಕೇಳ್ರಿ ಪುಣ್ಯಾತ್ಮರೇ.
ಹೌದು.
ಇವತ್ತು ನಮ್ಮ ಸರ್ ಮನೆಗೆ ದೇವರನ್ನ ಬರಮಾಡಿಕೊಂಡು ತೊಟ್ಟಲ ಕಾರ್ಯಕ್ರಮ ನಿಮಿತ್ತವಾಗಿ ತಮ್ಮೆಲ್ಲರಲ್ಲಿ ಒಂದು ಸತ್ಯ ಘಟನೆ ಹೇಳ್ತೀನಿ ಪುಣ್ಯಾತ್ಮರೇ.
ಬರಮಾಡಿಕೊಂಡು ಏನ್ರಿಪ್ಪ?
ನಿಮಗ ಮಟ್ಟ ಮನೆ, ನಮ್ಮ ಮಟ್ಟ ಮನೆ ಒಳಗೆ ಯಾವ್ದು ಪುಣ್ಯಕ್ಷೇತ್ರ ಎರಡನೇ ಕಾಶಿ ಅಂತೇಳಿ ನಾವು ಕರಿತೀವಿ. ಉಮದಿ ಮಲಕಾರ್ಸಿದನ ಕ್ಷೇತ್ರಕ್ಕ ಮತ್ತು ಕುಚನೂರು ಮಾಧವಲಿಂಗನ ಕ್ಷೇತ್ರಕ್ಕ.
ಹೌದು.
ಒಮ್ಮೆ ರಾಯಬಾಗದೊಳಗೆ ಒಮ್ಮೆ ಕಾರ್ಯಕ್ರಮ ನಡೆದಿತ್ತು. ಹಿಂಗೆ ಮಾದನ್ನ ಮಲಕಾರಿಸಿದ್ದನ್ನ ಬರಮಾಡಿಕೊಂಡಿದ್ರು ಅಲ್ಲಿನೂ ಕೂಡ.
ಹೌದ್ರಿಪ್ಪ.
ಏನಾಗಿತ್ತು?
ಬರಮಾಡಿಕೊಂಡಿರು.
ದೇವರನ್ನ ಬರಮಾಡಿಕೊಂಡು ಮಾದನ್ನ ಮಲಕಾರಿಸಿದ್ದನ ಮೇಲೆ ಹರಕೆಯನ್ನು ಹೊತ್ತು ದೇವರಲ್ಲಿ ಬೇಡಿಕೊಂಡು ಒಂದು ಮುತ್ತಿನಂತ ಹೆಣ್ಣು ಮಗಳನ್ನ ಹಡೆದಿದ್ರಲ್ಲಿ.
ಬೇಡಿಕೊಂಡು ಹೌದು ಹೌದ್ರಿಪ್ಪ.
ಆ ಮಗಳು ಹುಟ್ಟಬೇಕಾದ್ರೆ ಯಾರ ಆಶೀರ್ವಾದ ಆಗಿತ್ತಂತ ಕೇಳಿದ್ರೆ ಕುಂಚನೂರು ಮಾಧುಲಿಂಗ ಮಹಾರಾಜ ಅಂತ ತಮ್ಗೆಲ್ಲರಿಗೂ ಗೊತ್ತೈತಿ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ ಹೌದು.
ಕುಂಚನೂರು ಮಾಧುಲಿಂಗ ಮಹಾರಾಜ ಅಂತೇಳಿ ನಮ್ಮ ಮಟ್ಟ ಮನೆ ಒಳಗ ಮಾಧುಲಿಂಗ ಮಹಾರಾಜ ಬ್ರಹ್ಮನಿಷ್ಠ ಸಾಧು ಯೋಗಿ ಸಿದ್ಧ ಹೋಗಿ ಪವಾಡ ಪುರುಷ ಅಂತೇಳಿ ಅಡ್ಡಿ ಇಲ್ಲದ ಇವತ್ತು ಸದ್ಯ ಕರೆದ್ರು ಕೂಡ.
ಹೌದ್ರಿಪ್ಪ.
ಅಂತ ಮಾಧುಲಿಂಗ ಮಹಾರಾಜ ಏನು ಸಿದ್ಧಾಟಿಗೆ ಮಾಡಿದಪ್ಪ ಅಂತ ಕೇಳಿದ್ರೆ, ನಿಮ್ಮ ಮನೆ ಒಳಗ ಒಂದು ಹೆಣ್ಣು ಮಗು ಹುಡ್ತದ, ಹೆಣ್ಣು ಮಗುವಿನಿಂದ ಇಡೀ ಜಗತ್ತು ಕಲ್ಯಾಣ ಆಗ್ತದ ಅಂತ ಹೇಳಿ ಮಾಧುಲಿಂಗ ಮಹಾರಾಜ ಆಶೀರ್ವಾದ ಮಾಡಿ ಬಿಟ್ಟಿದ್ದ. ಅವ್ರಿಗೆ ಮಕ್ಕಳಿದ್ದಿದ್ದಿಲ್ಲ.
ಹೌದ್ರಿಪ್ಪ ಹೌದು.
9 ವರ್ಷ ಲಗ್ನ ಆದ್ರೂ ಕೂಡ ಮಕ್ಕಳಿದ್ದಿದ್ದಿಲ್ಲ. ಮಾಧುಲಿಂಗ ಮಹಾರಾಜನ ಆಶೀರ್ವಾದ ಪಡೆದು ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗು ರಾಯಬಾಗ ಪಟ್ಟಣದೊಳಗೆ ಜನಿಸಿ ಬತ್ತು. ಯಾವಾಗ ಹೆಣ್ಣು ಮಗು ಜನಿಸಿತ್ತು ನೋಡು, ಆ ಜನಿಸಿರ್ತಕ್ಕಂಥ ಮಗುವಿಗೆ ಮುಂದೆ ನಾಮಕರಣ ಮಾಡಬೇಕಾದ್ರೆ ಮಾದನ್ನ ಮಲಕಾರಿಸಿದ್ದ ನನ್ನ ಮನೆಗೆ ಬರಮಾಡಿಕೊಂಡ್ರು ಅವರು.
ಹೌದ್ರಿಪ್ಪ ಹೌದು.
ಏನ್ ಮಾಡಿದ್ರು?
ಮಾದನ ಮಲ್ಕರ್ಸಿದ್ನ ಕರ್ಕೊಂಡ್ರು.
ಮಾದನ್ನ ಮಲಕಾರಿಸಿದ್ದನನ್ನ ಕರ್ಕೊಂಡು ಮನೆ ಒಳಗೆ ದೊಡ್ಡ ಜಾತ್ರೆಯನ್ನ ಮಾಡಿ ಹಬ್ಬ ಹಚ್ಚಿದ್ರು, ಊರಿಗೆ ಊಟ ಹಚ್ಚಿದ್ರು, 7 ಪಲ್ಲಕ್ಕಿಗಳನ್ನ ಕೂಡಿಸಿ ಡೊಳ್ಳ ಸಾಲ ಸತ್ತಿಗೆ ವೈಭವದಿಂದ ಜಾತ್ರೆಯನ್ನ ಮಾಡಿದ್ರು.
ಕೂಡಿಸಿ ಹೌದು ಹೌದ್ರಿಪ್ಪ.
ಆ ಮಗುವಿಗೆ ಒಂದು ಸುಂದರವಾಗಿರ್ತಕ್ಕಂಥ ಹೆಸರನ್ನ ಇಟ್ಟು ಕರೆದ್ರು.
ಏನತ್ರಿಪ್ಪ?
ಹೆಸರನ್ನ ಇಟ್ಟು ಕರೆದು ಮುಂದೆ ಏನಾಗಿತ್ತಂತ ಕೇಳಿದ್ರೆ, ಮಗುವಿಗೆ 8 ವರ್ಷ ಆಗಿತ್ತು.
ಹೌದು.
8 ವರ್ಷ ಆದ ಕೂಡಲೇ ಆ ಮಗುವಿನ ತಂದೆ ತಾಯಿ ಎಲ್ಲಿಗೆ ಬಂದಿದ್ರಪ್ಪ ಅಂತ ಕೇಳಿದ್ರೆ, ಕುಂಚನೂರು ಮಾಧವಲಿಂಗನ ಜಾತ್ರೆ ನಡೆದಿತ್ತು.
ಹೌದ್ರಿಪ್ಪ ಹೌದು.
ಕುಂಚನೂರು ಮಾಧವಲಿಂಗನ ಜಾತ್ರೆ ಎಲ್ಲಿ ನಡೆದಿತ್ತು? ಜಮಖಂಡಿ ತಾಲೂಕು ಕುಂಚನೂರದೊಳಗೆ ಜಾತ್ರೆ ನಡೆದಿತ್ತು. ಮನೆಯಾಗ ಮಗುವಿಗೆ ಹಾವು ಕಡದ ಮನೆಯಾಗ ಮನೆಗಿತ್ತು.
ಹೌದು ಹೌದ್ರಿಪ್ಪ ಹೌದು.
ಮನಿ ಒಳಗ ಫೋನ್ ಬತ್ತು.
ಏನತ್ರಿಪ್ಪ?
ನೀವು ಗಂಡ ಹೆಂಡತಿ ಜಾತ್ರೆಗೆ ಹೋಗಿರಿ, ಮನೆಯಾಗ ಹೆಣ್ಣು ಮಗು ಹಾವು ಕಡದ ಸಾಯ್ಲಾಕ ನಿಂತದ, ಎಲ್ಲದಿರಿ ಬರ್ರಿ ಅಂತ ಹೇಳಿದ್ರು ಅವ್ರು.
ಹೌದು ಹೌದ್ರಿಪ್ಪ.
ಅವಾಗ ತಂದೆ ತಾಯಿ ಹೇಳ್ತಾರ, ಆ ಮಾಧವಲಿಂಗನ ಮಹಾರಾಜನ ಆಶೀರ್ವಾದದಿಂದ ನಾವು ಮಗುವಿಗೆ ಜನನ ಕೊಟ್ಟಿದೀವಿ.
ಏನತ್ರಿಪ್ಪ? ಹೌದು.
ಆ ಮಗುವಿಗೆ ಜನನವನ್ನ ಕೊಟ್ಟಿದೀವಿ, ಉಳ್ಸವ್ನವನೇ ಕೊಲ್ಲವನವನೇ, ನಾವೇನ ಬರೋದಿಲ್ಲ ಜಾತ್ರೆ ಬಿಟ್ಟು, ನೀವೇ ಹೆಂಗ್ ಮಾಡ್ತೀರ ಮಾಡ್ರಿ ಅಂತೇಳಿ ಮನ್ಯಾಗ ಹಿರಿಯಾರು ಹೇಳಿಬಿಟ್ರು.
ಹೌದು ಹೌದ್ರಿಪ್ಪ.
ಆ ಮನ್ಯಾಗಿರ್ತಕ್ಕಂತ ಹಿರಿಯರು ಎಲ್ಲಾರು ಕೂಡಿ ಅಲ್ಲೇ ಸಮೀಪ ಇರ್ತಕ್ಕಂತ ಮಿರಜ ಸಾಂಗ್ಲಿಗೆ ಹೋದ ದವಾಖಾನಿಗೆ ಹಾಕಿದ್ರು.
ದವಾಖಾನೆ ಹಾಕಿದ್ರು ಕೂಡ ಮಗುವಿಗೆ ಹೊಳ್ಳಿ ಜೀವ ಬರ್ಲಿಲ್ಲ, ಅಂದ್ರ ಸಾಯುವಂತ ಪರಿಸ್ಥಿತಿ ಬಂತು.
ಹೌದ್ರಿಪ್ಪ.
ಇವ್ರು ಜಾತ್ರೆ ಮುಗಿಸ್ಕೊಂಡು ಹೊಳ್ಳಿ ರಾಯಬಾಗಕ್ಕೆ ಹೋದ್ರು.
ಹಾ ಹಾ.
ರಾಯಬಾಗಕ್ಕೆ ಹೋಗಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ದವಾಖಾನೆಗೆ ಹೋಗಿ ಆ ಮಗುವಿನ ಮಾಧುಲಿಂಗನ ಆಶೀರ್ವಾದದಿಂದ ಇದು ಹುಟ್ಟ್ಯದ.
ಹೋಗಿ ಹೌದಾ?
ಆ ಮಾಧುಲಿಂಗ ಏನ್ ಮಾಡ್ತಾನ ಮಾಡ್ಲಿ ಅಂತ ತಿಳ್ಕೊಂಡು ಆ ಕೂಸಿನ ಎಲ್ಲಿ ತಂದ್ರಪ್ಪ ಅಂತ ಕೇಳಿ ಮಾಧುಲಿಂಗ ಮಹಾರಾಜನ ಮಠಕ್ಕೆ ತಂದ್ರು.
ಹೌದ್ರಿಪ್ಪ, ಹೌದು.
ಮಾಧುಲಿಂಗ ಮಹಾರಾಜನ ಮಠಕ್ಕೆ ತಂದ್ರು. ಮಾಧುಲಿಂಗ ಮಹಾರಾಜ ಎದಿ ಮೇಲೆ ಕೈ ಎಳೆದು ಬಾಯಾಗ ಪ್ರಸಾದ ಹಾಕಿದ್ರು. ಸಾಯುವಂತ ಮಗ ಎದ್ದು ಕೂತು, ಮಗು ಎದ್ದು ಕೂತು ಗಟ ಗಟ್ಟನೆ ನೀರು ಕುಡಿದು ಜಗತ್ತದೊಳಗೆ ಬದುಕ್ತಿ ಪುಣ್ಯಾತ್ಮರೇ.
ಹೌದು ಹೌದು.
ಅದೇ ಕೂಸು ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರೆ, ಜಗತ್ತದೊಳಗ PSI ಆಗಿ ಹೆಣ್ಣು ಮಗಳು PSI ಆಗಿ ಅನೇಕ ರೀತಿಯ ಅನಾಥಾಶ್ರಮಕ್ಕೆ ತಂದೆ ತಾಯಿಯಾಗಿ ಅನೇಕ ರೀತಿ ಬಡ ಮಕ್ಕಳನ್ನ ಸಲುವಿತು.
ಹೌದು.
ಹಂಗ ಅಲ್ಲಿ ರಾಯಬಾಗದೊಳಗ ಮಾದಣ್ಣ ಮಲಕಾರ್ಸಿದನ ಆಶೀರ್ವಾದದಿಂದ ಹೆಣ್ಣು ಮಗು ಜನಿಸೈತಂದ್ರ ಈ ಮಗುನು ಕೂಡ ಹಿಂದಿನ PSI ಅಲ್ಲಿ SP ಹಾಕಲಂದ್ರ ಇದು ಅಡ್ಡಿ ಸಭಾದೊಳಗೆ ಕೈ ಎತ್ತ ಹೇಳ್ತಕ್ಕಂಥ
ಹೊಡೆ, ಹೊಡೆ. ಹೌದು ಹೌದು.
ಅಂತ ಶಕ್ತಿ ಪಡದಾನ ಸಿದ್ಧನಲ್ಲಿ, ಓಗ್ಯಾನ ಮುತ್ಯನಲ್ಲಿ, ಅಮೋಘ ಸಿದ್ಧನಲ್ಲಿ, ಮಾಳಿಂಗರಾಯನಲ್ಲಿ, ಬೀರ ದೇವರಲ್ಲಿ ಅಂತ ಶಕ್ತಿ ಅದ ಪುಣ್ಯಾತ್ಮರೇ.
ಇಲ್ಲಿ ಅದಾರಿಪ್ಪ. ಹೌದು. ಹೌದ್ರಿಪ್ಪ, ಹೌದು.
ಹಾ, ಬೀರಮ್ ದೇವ್ರ ಸರ್.
ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೇನೆ.
ಹಾ ಸರ್.
ಯಾವ್ದೇನಂತಂದ್ರೆ, ನಾನು ಒಂದು ಅಲಕ್ನೂರು ಮಠ ಮತ್ತೆ ಕೊಣ್ಣೂರು ಮಠ ಒಂದ್ 2-3 ಮಠ ತಿರುಗಾಡಿ ಬಂದಿದ್ದೇನೆ. ಅಲ್ಲಿ ಆ ಗುಡಿಗೆ ಕಳಿಸಿಲ್ಲ, ಅದು ಯಾಕಿಲ್ಲ ಅದು ಹೇಳ್ಬೇಕು. ನಿಮ್ಮ ಇದು ಒಳಗ ನೀಟಾಗಿ ಹೇಳ್ಬೇಕು. ಗೊತ್ತಿದ್ರೆ ಹೇಳ್ಬೇಕಿಲ್ಲ ಅಂದ್ರೆ ಹೇಳ್ಬಾರ್ದು. ಯಾಕಂತಂದ್ರೆ ಇಲ್ಲಿ ಕೇಳಿದ್ ನಿಮ್ ಬಾಯಿಯಿಂದ ಕೆಲವೊಂದು ಬುಕ್ಗಳಲ್ಲಿ ಬಾಳ ಎಲ್ಲ ಸುಳ್ಳು ಸೊಟ್ಟ ಏನೇನೋ ಬರ್ಯಾಕತ್ತಾರ ಎಲ್ಲಾರು.
ಹೌದು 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 ಸರ್.
ನೀವು ನೀಟಾಗಿ ಗೊತ್ತಿದ್ರೆ ಹೇಳ್ಬೇಕಿಲ್ಲ ಅಂದ್ರೆ ತಿಳ್ಕೊಂಡು ಹೇಳಿ, ನಮ್ಗೇನ್ ಕಂಪಲ್ಸರಿ ಇಲ್ಲ. ಅವು ಮ್ಯಾಲೆ ಕಳಿಸಿ ಹಾಕಿಲ್ಲ, ಅದೊಂದು. ಮತ್ ಇವಾಗ ಇನ್ನೊಂದ್ ನಮ್ಮ ಅಮೋಕ್ಷಿದ್ದನ್ನ ಸಂಘದವರಿಗೆ ಇನ್ನೊಂದ್ ಪ್ರಶ್ನೆ. ಈಗ ಓಗ್ಯಾಣ ಮುತ್ತೆ ಮತ್ತೆ ಬೆಳವಣಿಗೆ ಮಲ್ಕಾರ್ ಸಿದ್ಧ, ಚಿಕ್ಕ ಮಲ್ಲಪುಡಿಯ, ಹಿರಿಮಲ್ಲಪುಡಿಯ, ತಿಕ್ಕೊಂಡಿ ಮುತ್ತೆ ಪುಡಿ ಅಂತ ಇವ್ರು 5 ಮಂದಿ ಮಕ್ಕಳು. ಅದ್ರೊಳಗ ಬೆಳ್ಳುಂಡಿಗೆ ಮಲ್ಕಾರ್ ಸಿದ್ಧ ಅವಂದು ಮದ್ವೆ ಫಿಕ್ಸ್ ಆಗಿತ್ತು. ಯಾವ್ರದ್ದು ಕನ್ಯಾ ಒಂದು. ಅವ ಮದ್ವೆ ಆಗೋ ಟೈಮ್ದಾಗ ಹುತ್ತಕ್ ಜಿಗದ ಅಲ್ಲಿ ಐಕಾದ ಅವಂದು ಮದ್ವೆ ಫಿಕ್ಸ್ ಆಗಿತ್ತು. ಕೆಲವೊಂದು ಹಾಡಿನ ಒಂದು ಇದೇ ಮೇಳಲ್ಲಿ ಕೇಳಿದಿವಿ. ಆ ಹೆಣ್ಮಗಳು ಯಾವ ಊರಕ್ಕಿದಳು ಏನಂತೆಲ್ಲ ಕೇಳಿದೀವಿ. ಬಟ್ ಅದು ನೀವು ಇಲ್ಲಿ ಓಗ್ಯಾಣ ಮುತ್ಯ ಇದೇ ಊರಿನವರು, ನೀವು ಅದನ್ನ ಆ ಬೆಳವಣಿಗೆ ಮಲ್ಕಾರ್ಸಿದ್ದಂದು ಕನ್ಯಾ ಫಿಕ್ಸ್ ಆಗಿರೋದು ಯಾವ ಊರ್ದು, ಆಕಿ ಎಲ್ಲಿ ಅದಾಳ, ಏನ್ ಮಾಡ್ತಾಳ, ಈಗ ನೀವು ಗೊತ್ತಿದ್ರೆ ಅಷ್ಟೇ ಹೇಳ್ಬೇಕು, ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಹೇಳ್ಬೇಕು. ನಾ ಈಗ ಸುಮಾರು ಕಡೆ ಕೆಲವೊಂದ್ ಕಡೆ ಎಲ್ಲ ಕೇಳಿದೀನಿ, ಬೇರೆಯವರು ಒಬ್ಬೊಬ್ರು ಒಂದೊಂದ್ ಹೆಸರು ಹೇಳ್ತಾರೆ. ನಿಮ್ಗೆ ಗೊತ್ತಿದ್ರೆ ಅಷ್ಟೇ ಹೇಳ್ಬೇಕು, ಗೊತ್ತಿಲ್ಲ ಹೇಳ್ಬಾರ್ದು. ಪ್ರಶ್ನೆ ಅರ್ಥ ಆಯ್ತಲ್ಲ? ಬೆಳವಣಿಗೆ ಮಲ್ಕಾರ್ಸಿದ್ದಿಂದ ಕನ್ಯಾ ಫಿಕ್ಸ್ ಆಗಿತ್ತು, ಯಾವ ಊರ್ದು ಅದನ್ನ ಹೇಳ್ಬೇಕು. ನೀವು ಏನ್ ಹೇಳ್ಬೇಕು, ಅದು ಅಲಕನೂರು ಮಠದಲ್ಲಿ ನೋಡಿದೀನಿ, ಮತ್ತೆ ಇನ್ನೊಂದು ಇದಕ್ಕ ಕೊಣ್ಣೂರು ಮಠದಲ್ಲಿ, ಅಂಡ್ ಇನ್ನೊಂದು ಅಲಕನೂರು ಮಠದಲ್ಲಿ ಅಲ್ಲಿ ತಲುಪು ಹಾಕ್ತಾರೋ ಇಲ್ಲೋ, ಅಲ್ಲಿ ತಲ್ಬ ಇಲ್ಲ ಅಂತ ಅನಿಸ್ತದೆ. ಅಂದ್ರ ಆ ದೈತ್ಯನ್ನ ಒಡೆದು ಅಲ್ಲಿ ಬಂದು ಸಾಮಾನುಗಳೆಲ್ಲೆಲ್ಲ ಅಲ್ಲಿ ಇಟ್ಟಾರೋ, ಮತ್ತಿನ್ ಬೇರೆ ಎಲ್ಲೋ ಮಠದಾಗ ಇಟ್ಟಾರೋ, ಅದನ್ನ ಹೇಳ್ಬೇಕು.
ಕ್ವಾನೂರಾಗೈತಿ ಸರ್. ಬಹಳ ಸಂತೋಷ. ವನದೊಳಗ ಕೋಗಿಲಿದ್ರೆ ಚಂದ, ಮನಿ ಒಳಗ ಮಕ್ಕಳಿದ್ರೆ ಚಂದ, ಸಭೆ ಒಳಗ ಪಂಡಿತರಿದ್ರೆ ಚಂದ ಅಂತ ಹೇಳ್ಯಾರ. ಯಾಕಂತ ಕೇಳ್ರಿ ಸರ್ ಅವರು ನನಗನ್ಸಿದ ಅವ್ರು ನೋಡಿದ್ರ ಹೈಟ ವೇಟ ಎಲ್ಲ ನೋಡಿದ್ರೆ, ಶೂಟ ಬೂಟ ನೋಟ ನೋಡಿದ್ರ PSI sir ಜೊತೆ ಕಾಣಿಸ್ತಾರ ಅವ್ರು ನಮಗ.
ಯಾಕ್ರಿಪ್ಪ? ಹೌದ್ರಿಪ್ಪ, ಅವ್ರ ಕರೆನ ಅದಾರ ಅವರು.
ಬಹಳ ಸಂತೋಷ. ಯಾಕಂತ ಕೇಳ್ರಿ, ಯಾರ್ಯಾರಲ್ಲಿ ಎಷ್ಟಟ್ಟ ಜ್ಞಾನ ತಿಳ್ಕೊಳಕ್ಕಿಂತ ಹಿರಿಯರ್ ಬೇಕು, ಅವ್ರಿಗೆ ಕೂಡ ಒಮ್ಮೆ ಜೋರಾದ ಚಪ್ಪಾಳೆ ತಟ್ಟಬೇಕು ತಮ್ಮಲ್ಲಿ ವಿನಂತಿ ಅಂತ ಬಂಧುಗಳ.
ಬೇಕ್ರಿಪ್ಪ. ಹೌದು ಹೌದು.
ನಮಗೂ ಕೂಡ ಧನ್ಯವಾದಗಳು ಸರ್.
ಹಾ ಹಾ.
ಯಾಕಂತ ಕೇಳಿದ್ರ ಕ್ವಾನೂರು ಮಠದೊಳಗ ಆಲಕನೂರು ಮಠದೊಳಗ ಕಳಸಿಲ್ಲ, ಯಾಕಿಲ್ಲ ಅಂತಕ್ಕಂತ ಮಾತು ಕೇಳ್ಯಾರ.
ಯಾಕ್ರಿಪ್ಪ? ಕೇಳ್ಯಾರಿಪ್ಪ, ಹೇಳ್ರಿ.
ನಿಮಗ ತಿಳಿತಿದ್ರ ಹೇಳ್ರಿ, ಇರ್ಲಿಕ್ಕಂದ್ರ ತಿಳ್ಕೊಂಡು ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ ಅಂತಕ್ಕಂತ ಮಾತು ಹೇಳ್ಯಾರ. ಬಹಳ ಸಂತೋಷದ ವಿಷಯ ಅದ.
ಹೌದು ಹೌದು.
ಹತ್ತೂರು ಗ್ರಾಮದಾಗ ಇಂಥ ತತ್ವಜ್ಞಾನಿಗಳು ಅದಾರ ಅಂತಕ್ಕಂಥ ಮಾತು ನಮ್ಗೆ ಹಿಂದೆ ಒಂದು ಗೊತ್ತದ.
ಹೌದ್ರಿಪ್ಪ.
ನಮ್ ಎಲ್ಲಾ ಹಿರಿಯರ ಅಪೇಕ್ಷೆ ಮೇರೆಗೆ ನನಗೆ ತಿಳಿದಷ್ಟು ಮಟ್ಟಿಗೆ ಗುರುನಾಥ ವಿದ್ಯಾಬುದ್ಧಿ ಕೊಟ್ಟ ಪ್ರಕಾರ ನಮ್ಮಲ್ಲಿ ಮಟ್ಟ ಮನೆಯೊಳಗೆ ಹಿರಿಯರು ಹೇಳಿದ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯ ಸಿಡಿಯಾನ ಸಿಗಿ ಮಟ್ಟದೊಳಗ ಹೊಟ್ಟಿ ಅಲಗಾಡಿ ಬೆನ್ನಿಲ ಬಳಕನ್ನು ಶಿವಪಾರ್ವತಿಯರ ಧರಣಿಗಳು ಇರಿಸ್ಕೊಂಡು ಒಂದು ಕತ್ತಿ ದೃಷ್ಟಾಂತ ಆಗಿ ಹೋಗ್ಯದ.
ಹಾ ಹಾ. ಹೆಂಗ್ರಿಪ್ಪ? ಹಾ ಹಾ. ಹೋಗ್ಯಾದ್ರಿಪ್ಪ, ಹೋಗ್ಯದ.
ಗುರು ಬೀರದೇವ್ರ ದೃಷ್ಟಾಂತ ಹೇಳ್ಬೇಕಾದ್ರೆ ಅದನ್ನ ಹೇಳೋಣಂದ್ರೆ ಹೇಳ್ಬಿಡೋಣ, ಮತ್ತೊಂದೇನಿಲ್ಲ.
ಹೌದು ಹೌದು.
ಬಾಳ ಹೇಳುದು ಬೇಡ, ಮುಂದಿನ ಸಂಧಿ ಹೇಳೋಣತ್ತ.
ಹಾ ಹಾ.
ಆದ್ರ ಕಳಸು ಯಾಕೆ ಇಲ್ಲ ಅಂತ ಕೇಳಿದ್ರೆ ಶಿವನ ಮಗಳ ಲಾಯವ್ವ ಮಾಳಿಂಗರಾಯನ ಭಕ್ತಿಯನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಕೈಲಾಸದೊಳಗ ಮಾಳಿಂಗರಾಯ ಹೋಮದ ಹೋಗಿ ಹಾಕಿ ಸಿಡಿಯಾನ ಮಟ್ಟದೊಳಗ ಹೋಮದ ಹೋಗಿ ಹಾಕಿ ಗುರುವಿನ ಪೂಜಾ ಮಾಡ್ಲಕತ್ತಿದ್ರ ಕೈಲಾಸಕ್ಕೆ ಹೋಗಿ ಬೆಳಕು ಬಿತ್ತದು.
ಹೌದು. ಹಕ್ಕಿ ಹೌದು ಹೌದ್ರಿಪ್ಪ.
ಕೈಲಾಸಕ್ಕೆ ಹೋಗಿ ಬೆಳಕು ಬಿತ್ತು. ಕೈಲಾಸದಾಗ ಶಿವ ಪಾರ್ವತಿಯರ ಪಗಡಿ ಆಟ ಆಡ್ಲಕತ್ತಿದ್ರು.
ಹಾ ಹಾ.
ಪಗಡಿ ಆಟ ಆಡುವಂತ ಸಂದರ್ಭದೊಳಗ ಅಲ್ಲಿ ವರ್ಣನೆ ನಡೀತು. ಭೂಲೋಕದೊಳಗೆ ಇಂಥ ಸೇವಾ ಯಾರು ಮಾಡ್ಲಕತ್ತಾರ, ಮರಿತು ಲೋಕದೊಳಗ ಸೇವಾ ಮಾಡಿದ್ರೆ ಕೈಲಾಸದೊಳಗ ಬಂದು ಹೋಮದ ಹೋಗಿ ಬಡದಲ್ಲ ಎಂತ ಭಕ್ತಿವಾದ ಇರ್ಬೇಕಂತೇಳಿ ವರ್ಣನೆ ನಡೀತು.
ಹಾ ಹಾ. ಹೌದು ಹೌದ್ರಿಪ್ಪ.
ಅಂತ ಕಾಲದೊಳಗೆ ಏನಾತಪ್ಪ ಅಂತ ಕೇಳಿದ್ರೆ ಪಾಂಡುರಂಗ ಭಕ್ತಿ ಪರೀಕ್ಷೆ ಮಾಡ್ತೀನಂತ ತಿಳ್ಕೊಂಡು ಕೈಲಾಸ ಬಿಟ್ಟು ಮರಿತಕ್ಕ ಬಂದ ಕ್ಷಣ ಸುನ್ಯಾಳದೊಳಗ ಉಳ್ಕೊಂಡ.
ಹೌದು. ಏನ ಗಪ್ರಿ ಗಪ್ರಿ, ನನಗೆ ಹಿಂದಿನ ಸುತ್ತಕ್ರಿ ಅದನ್ನ.
ಏಯ್ ನಿನ್ಗ್ಯಾಕ ಮಗನ
ನನಗೆ ಇಟ್ಟಾರ ಅವರು.
ಅಲ್ಲಿ ಹೇಳಿ ಸುತ್ಕೋತೇನ ಮಗನ,
ನನ್ ಧರ್ಮನ ಅದಾಯ್ತು, ಏನ್ ಮಾಡೋದ್ರಿ?
ಎಲ್ಲಿಗ್ ಬಿಟ್ನಿ?
ಅವ್ರನ್ನೇ ಕೇಳ್ರಿ ಪಟ್ಕ ಸುತ್ತ ಅವ್ರನ್ನ.
ವಿಟ್ರಾಯ ಕೈಲಾಸದಿಂದ ಬಂದ ಕಿಶನ ಸುನ್ಯಾಳದೊಳಗ ಪಾಂಡುರಂಗ ಉಳ್ಕೊಂಡ.
ಹೌದು.
ಶಿವ ಪಾರ್ವತಿಯರ ಭಕ್ತಿ ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರು ಕೂಡ ಸೋತು ಹೋದ್ರು. ಶಿವನ ಮಗಳ ಲಾಯವ ಏನ್ ಮಾಡ್ಯಾಳ ಅಂತ ಕೇಳಿದ್ರ, ಮಾಳಿಂಗರಾಯನನ್ನ ಭಕ್ತಿ ಪರೀಕ್ಷೆ ಮಾಡ್ತೀನಿ, ಅವನನ್ನು ನಾನು ಕಂಡು ಹಿಡಿತೀನಿ, ಇಂತಲ್ಲೇ ಅದಾನ ಅಂತ ಹೇಳಿ ಕಿಶನ ಹಠ ತೊಟ್ಟು ಕ್ವಾನಿನ ಬಂಡಿ ಹಾವಿನ ಬಾರ್ಕೊಂಡು ಹುಡ್ಕೊಂಡು ಕಿಶಿಂದ ವಿಷ ಕಾರುತ್ತ ಕೈಲಾಸ ಬಿಟ್ಟು ಮರೆತು ಲೋಕಕ್ಕೆ ಬಂದಳು.
ಏನ್ರಿಪ್ಪ? ಹಾ ಹೌದ್ರಿಪ್ಪ.
ಮಾಳಿಂಗರಾಯ ಇದೇ ಮಟ್ಟದೊಳಗೆ ಹೋಗಿ ಅದಾನಂದ್ರು ಕೂಡ ಲಾಯವಾಗ ಸಿಗಲಿಲ್ಲ.
ಹೌದ್ರಿಪ್ಪ.
ನಾಗಠಾಣಕ್ಕೆ ಹೋದಳು, ನಾಗಠಾಣದೊಳಗ ಮಾಳಿಂಗರಾಯ ಸಿಗಲಿಲ್ಲ. ಹುನ್ನೂರಕ್ಕೆ ಹೋದಳು, ಹುನ್ನೂರದೊಳಗ ಸಿಗಲಿಲ್ಲ.
ಹಾ ಹಾ.
ಸಿಡಿಯಾನಕ್ಕೆ ಹೋದ್ರು ಮಾಳಿಂಗರಾಯ ಸಿಗಲಿಲ್ಲ. ಕ್ವಾನಗನೂರು ಮಠಕ್ಕೆ ಹೋದಳು, ಕ್ವಾನೂರು ಮಠದಾಗಿರ್ಲಿಲ್ಲ. ಅಂತ ಸಂದರ್ಭದ ಕ್ವಾನಿನ ಬಂಡಿ ಲಾಯವನ ಬಂಡಿ ಬಡದ ಕಿಶಿನ ಕಳಸು ಬಿತ್ತು. ಅಲ್ಲಿದಿಂದ ಇಲ್ಲಿ ತನನು ಇಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳ್ಕೊತ ಬಂದ.
ಹೌದು ಹೌದು.
ಇದಕ್ಕೆ ನಮ್ಮ ಹಿರಿಯರು ಅದು ಕರೆಕ್ಟ್ ಇದ್ರೆ ಕರೆಕ್ಟ್ ಐತೆ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ಇದ್ರಾಗ ಏನ್ ಅಭ್ಯಂತರ ಇಲ್ಲ.
ಹಾ ಹಾ.
ಆ ಕತೆ ಹೇಳ್ಕೊತ ಹೋಗ್ಬೇಕಾದ್ರೆ ಮತ್ತಷ್ಟು ಟೈಮ್ ಬಾಳ ಆಗ್ತದ.
ಬಾಳ ಆಕದ್ರಿಪ್ಪ.
ಇನ್ನು ನಮ್ಮ ಉಮದಿ ಉಮೇಶ್ ಮಾಸ್ತರ್ ಅವರು
ಏನ್ ಮಾತಾಡ್ಯಾರಪ್ಪ ಗುರುಜಿ ಅವರು?
ನೀವು ಮಾತಾಡ್ರಿ ಸರ್, ಒಳ್ಳೆ ಶಾನ್ಯಾರ ಅದಿರಿ ಅಂತ ನಾ ತಿಳ್ಕೊಂಡಿನಿ.
ಹೌದು ಹೌದು.
ನೀವು ಎಲ್ಲರ ಯಾರಿಗಾರ ಸಡ್ ಹೊಡೆದಂಗ ನನಗ ಸಡ್ ಹೊಡಿಲಕತ್ತಿ ಅಂದ್ರೆ ಯಾಕಂತ ಕೇಳಿದ್ರೆ ಒಂದು ಸಾಲಿ ಶಿಕ್ಷಕರದಿರಿ.
ಅದಿರಿಪ್ಪ ಅದಿರಿ.
ಇದು ಹೆಂಗ ಆಕತ್ತಂದ್ರ ಸಾಲ್ಯಾಗ ಮಾಸ್ತರ್ ಒಬ್ಬ ಹುಡುಗ ಸಾಲಿ ಕಲಿಸ್ತಿದ್ದ.
ಸಾಲ್ಯಾಗ ಮಾಸ್ತರ್ ಸಾಲಿ ಕಲಿಸ್ತಿದ್ದ.
ಸಾಲ್ಯಾಗ ಮಾಸ್ತರ ಸಾಲಿ ಕಲಿಸ್ತಿದ್ದ. ಅದ್ರಾಗ ಒಂದು ಹುಡುಗನ ಮೂನ್ಯಾಗ ಪಾಠ ಮಾಡುವತ್ನಾಗ ಸುಂಬಳು ಬಂದಿತ್ತು.
ಸುಂಬಳ ಅಂದ್ರ ಉಪ್ಪಿಟ್ಟನ್ರಿ ಸರ.
ಸಾಲ್ಯಾಗ ಮಾಸ್ತರ ಪಾಠ ಮಾಡುವಂತ ಸಂದರ್ಭದೊಳಗ ಸುಂಬಳು ಬಂದಿತ್ತು.
ಹೌದು.
ಅವಾಗ ಮಾಸ್ತರ್ ನೋಡಿ ಹುಡುಗಂದ್ರ ಅವರು, ಏ ತಮ್ಮ ವಿದ್ಯಾಭ್ಯಾಸ ನಡ್ಸ್ಲಕತ್ತೀನಿ, ಸುಮ್ಮಳಾರೆ ಕಳೆದ ಮೊದಲು ಪಾಠಾರ ಕೇಳಂದ್ರ ಹೊಳ್ಳಿ ಹುಡುಗ ಏನ್ ಹೇಳ್ಬೇಕ ಅವಾಗ?
ಹಾ ಹಾ. ಏನಂದ್ರಿಪ್ಪ?
ಸರ್ ನೀವು ತಿನ್ನಂಗಿಲ್ರ ನಮ್ಮನ್ನು ತಿನ್ನಾಕ್ ಬಿಡಂಗಿಲ್ಲ ಅಂತ.
ಹೌದು ಹೌದು.
ಹಂಗ ಮಾತಿನ ತಾತ್ಪರ್ಯ ಆಗಿರಬಾರ್ದು. ಒಳ್ಳೆ ಸಾಲಿ ಶಿಕ್ಷಕರಾಗಿರಿ ಅಂದ್ರೆ ಗುರುಗಳಾಗಿ ಉಳಿಬೇಕು.
ಹಾ ಹಾ.
ಹೇಳಿದ್ರೆ ನಮ್ಮ ಮಾಧವಣ್ಣ ಒಳ್ಳೆ ಕಲಾವಿದ ಕರೆ ಬಾಳ ಎಡುಲಕತ್ತಾನ, ಊರ್ ನಂದೈತೆ ಎಡುಲಕತ್ತಾನ ಗೊತ್ತಿಲ್ಲ. ಮನವಿ ಮದಗೊಂಡ ಮಕ್ಕಳು ನಾವು ಇವತ್ತು ನೀವು ಮಕ್ಕಳಾಗಿರು ಒಪ್ಕೋತೀವಿ ಕರೆ, ಮನವಿ ಮದಗೊಂಡ ಮತ್ತೆ ಯಾರಿಗೂ ಕೂಡ ಇಂಥ ಮಾತುಗಳು ಮಾತಾಡಂಗಿಲ್ಲ. ನಾತಿ ಎಂದು ಅಂದಿಲ್ಲವ.
ಹೌದು ಹೌದು.
ಕರೆ ಈಗಿನ ಕಲಾವಿದರಿಗೆ ತಡೆ ಕಟ್ಟಂಗಿಲ್ಲ. ಆದ್ರೆ ಮನವಿ ಮದಗೊಂಡ ಮತ್ತೆ ಆಗ ಡೊಳ್ಳಿನ ಕಲಾವಿದರೊಳಗ ಗುಡಿ ಕಟ್ಟಿದವರು ಯಾರಾದ್ರೂ ಇದ್ರೆ ಅದು ಮನವಿ ಮದಗೊಂಡ ಮತ್ತೆ ಸಭಾದೊಳಗ ಕೈ ಎತ್ತತಕ್ಕಂಥ ಮಾತು ಪುಣ್ಯಾತ್ಮ.
ಹೌದು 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 ಹೌದು.
ಅಂತ ಮನವಿ ಮದುಗೊಂಡನ ಮುತ್ಯನ ಮಕ್ಕಳಾಗಿ ಒಂದು ಆ ತತ್ವಗಳನ್ನು ನಮ್ಮಲ್ಲಿ ಬಳಸ್ಕೋಬೇಕು. ಅದಕ್ಕೆ ಮಾತು ಹೇಳ್ತಾರೆ.
ಹೌದು ಹೌದು.
ಇನ್ನು ಬಹಳಷ್ಟು ಮಾತನಾಡಲಾರ್ದೆ ನಮ್ಮ ಒಳ್ಳೆ ಹಿರಿಯ ಕಲಾವಿದರು ಮುಂದಿನ ಸಂದಿಗೆ ಯಾವ ರೀತಿ ಹೋಗ್ತಾರೆ, ಯಾವ ರೀತಿ ಇಲ್ಲ.
ಹಾ ಹಾ. ಹಾ ಹಾ.
ಉಮೇಶ್ ಮಾಸ್ತರ್ ಸಟ್ ಹೊಡೆದಾನ.
ಹೊಡೆದಾರಿಪ್ಪ.
ಆ ಸಟ್ ಹೊಡೆದಾನ ಅಂದ್ರೆ ಅದ್ರ ಬದಲ ಒಂದು ಪ್ರಶ್ನೆ ಕೇಳೋದೈತಿ.
ಏನ್ ಕೇಳ್ಬೇಕತ್ರಿಪ್ಪ?
ಹಾಲು ಮಟ್ಟದೊಳಗ ಮೊಟ್ಟ ಮೊದಲಿಗೆ ಸಡ್ ಹೊಡೆದವ್ರು ಯಾರು?
ಹಾಲು ಮತದೊಳಗೆ ಮೊಟ್ಟ ಮೊದಲು ಸೊಡ್ಡು ಹೊಡೆದವರು ಯಾರು?
ನೀವು ನಮಗ ಸಡ್ ಹೊಡೆದ್ರಿ.
ಇದೇನ್ ದೊಡ್ಡದಾಗದ್ರಿ?
ಯಾರು ಹೊಡೆದ್ರು?
ಹಾಲು ಮತದೊಳಗೆ ಮೊಟ್ಟ ಮೊದಲು ಸೊಡ್ಡು ಹೊಡೆದವ್ರು ಯಾರು ಹಸನ್ಯಾ?
ಯಾರು?
ಉಮದಿ ಉಮೇಶ್ ಮಾಸ್ತರ್.
ಏ ಮಗನ ಈ ಟೇಜ್ ಮೇಲೆ ಹಿಂದಕ್ಕ ಡೊಳ್ಳಿನ ಹಾಡ್ಕಿ ಒಳಗಾರ ಹೇಳ್ರಿ ಒಂದು.
ಮಾತಾಡ್ರಿಪ್ಪ. ಹೌದ್ ಹೌದು.
ಅಥವಾ ಈ ಹಾಲು ಮತ್ತದ ಇತಿಹಾಸದೊಳಗೆ ಇಂಥವ್ರೇ ಸಡ್ ಹೊಡೆದಾರ ಅಂತ ಹೇಳ್ರಿ. ನೀವು ಸಡ್ ಹೊಡೆದಿರೋದು ಇದಕ್ಕೂ ಮೊದಲು ಹೊಡೆದವ್ರು ಇರ್ಬೇಕಲ್ಲ.
ಅದಾರಲ್ ರಗಡ್ ಮಂದಿ ತುಂಬ್ಯಾರ್ರಿ.
ಹಂಗ ಮೊಟ್ಟ ಮೊದಲಿಗೆ ಸಡ್ಡು ಹೊಡೆದವ್ರು ಯಾರು, ಎಲ್ಲಿ ಹೊಡೆದ್ರು?
ಹೇಳ್ತಾರಿಪ್ಪ ಗುರುಜಿ ಅವ್ರು ಭಾಷೆ ಏನಾರ ಅದಾರ.
ಮುಂದಿನ ಸಲ ಯಾನೇನು ಉಮೇಶ್ ಮಾಸ್ತರ್ ಮಾತಾಡ್ತಾನೆ, ಮಾತಾಡ್ಲಿ.
ಮಾತಾಡ್ಲಿ.
ಇನ್ನು ಒಂದು ವಿಷಯ.
ಏನ್ರಿಪ್ಪ?
ಜಗತ್ತದೊಳಗ ಏನು ದಾನ ಶ್ರೇಷ್ಠೋ, ಏನು ಧರ್ಮ ಶ್ರೇಷ್ಠನೋ, ಏನು ಗುರು ಶ್ರೇಷ್ಠನೋ, ಏನು ಶಿಷ್ಯ ಶ್ರೇಷ್ಠನೋ?
ಹೌದು ಹೌದು.
ಇದ್ರ ಒಳಗ ಉಮೇಶ್ ಮಾಸ್ತರ್ ಯಾವ್ದು ವಿಷಯ ಹಿಡ್ಕೊತಾನೆ ಹಿಡ್ಕೊಲಿ.
ಹಿಡ್ಕೊಳ್ಳಿ.
ಬಿಟ್ಟು ಪಾಲ ಹತ್ತೂರ ಒಳಗ 6 ಗಂಟೆ ಒಳಗಾಗಿ ಹೆಚ್ಚು ಮಾಡಿ ಮಂಗಳಾರತಿ ಮಾಡು ಮುತ್ತೂರವ್ರದು. ಇವತ್ತು ಹಿಡಿದು ಪಾಲ ಹೆಚ್ಚು ಮಾಡಿ ಮಂಗಳಾರತಿ ಮಾಡು ಹತ್ತೂರವ್ರದು.
ಹತ್ತೂರು. ಹೌದು ಹೌದು ಹೌದು.
ಈಗ ಅದನ್ನೇ ಪ್ರಶ್ನೆ ಕೇಳಿನ್ರಿ ಅವರಿಗೆ, ಸಡ್ಡ ಹೊಡೆದಾರ ಮೊಟ್ಟ ಮೊದಲಿಗೆ ಸಡ್ಡ ಹೊಡೆದವ್ರು ಯಾರು?
ಹೇಳ್ತಾರ ಅವರು.
ಮತ್ ನೀವ್ ಯಾರು ಆಯರ್ ಹಾಕಿದ್ರು, ಎಲ್ಲಿ ಹಾಕಿದ್ರು, ಯಾನ್ ಕೇಳಿದ್ರು, ಮತ್ತೆ ಯಾವ ಎಷ್ಟ್ ರೊಕ್ಕ ಕೊಟ್ರು ನೀವು ಕೇಳೋರ್ದು ನಮಗ್ ಕೇಳಬಹುದು.
ನಡೀತದ, ನಾ ಹೇಳ್ತೀನಿ ಅದಕ್ಕ.
ಇನ್ನೊಂದು ನಮ್ಮ ಹಿರಿಯರ ಅಪೇಕ್ಷೆ ಮೇರೆಗೆ.
ಏನ್ರಿಪ್ಪ?
ಹಾಲು ಮತ್ತು ಒಳಗ ಸಿದ್ಧಾರ್ಥಿ ಒಳಗ ದೇವ ಒಬ್ಬ ನಾಮ ಹಲವು ಅಂತ ಇತಿಹಾಸ ಸೃಷ್ಟಿ ಸಾರ್ತದ.
ಹಾ ಹಾ. ಹೌದ್ರಿಪ್ಪ.
ಮಾಳಿಂಗರಾಯ ಅಮೋಘ ಸಿದ್ಧ ಹಾಲು ಮತ್ತಕ್ಕ ಎರಡು ಕಣ್ಣುಗಳಿದ್ದಂಗ.
ಹೌದು ಹೌದು.
ಆದ್ರೆ ಒಂದು ಮಟ್ಟ ಮನೆ ಒಳಗ, ನಮ್ಮ ಸದ್ಯ ಮಟ್ಟ ಮನೆ ಒಳಗ ಒಬ್ಬ ಸಿದ್ಧನ ಹೆಗಲ ಮ್ಯಾಲ, ಒಬ್ಬ ಸಿದ್ಧನ ಹೆಗಲ ಮ್ಯಾಲ ಒಂದೇ ಕಂಬಳಿ ಒಳಗ ಎರಡು ಎಡ ಒಂದು ಮುತ್ತಲಿ ಒಂದು ಸೈಡ್ ಅದ, ಮೂರ್ ಎಡ ಒಂದು ಮುತ್ತಲಿ ಒಂದು ಸೈಡ್ ಅದ, ಒಂದೇ ಕಂಬಳಿ ಜಾಡಿ ಒಳಗ.
ಹಾ ಹಾ. ಹೌದು ಹೌದು, ಒಂದೇ ಜಾಡಿ ಒಳಗ.
ಎಲ್ಲಾ ದೇವ್ರನು ಅಷ್ಟೇ, ದೇವರಲ್ಲಿ ಭೇದ ಭಾವ ಮಾಡಬಾರ್ದು ಅಂತ ತಿಳ್ಕೊಂಡು ಒಂದು ಮಟ್ಟ ಮನೆ ಒಳಗ ಒಂದು ಸೈಡ ಎರಡು ಎಡ ಒಂದು ಮುತ್ಯಾಲಿ ಅದ, ಅದೇ ಕಂಬಳಿ ಒಳಗ ಮೂರು ಎಡ ಒಂದು ಮುತ್ಯಾಲಿನು ಅದ್ರ ಒಳಗೇನೆ ಆ ಕುರು ಉಳ್ದದ.
ಹೌದು ಹೌದು.
ಇದು ಯಾ ಸಿದ್ಧನ ಹೆಗಲ ಮೇಲದ, ಎಲ್ಲಿ ಅದ?
ಹೌದು, ಮುಂದಿನ ಸಂಧಿ ಹೇಳ್ತಾರ ಅವರು.
ಹೇಳ್ತಾರ. ಬಹಳಷ್ಟು ಮಾತನಾಡಲಾರ್ದೆ ನಮ್ಮ ಎಲ್ಲ ಅಣ್ಣಂದ್ರ ಅಪೇಕ್ಷೆ ಮಾಡಿ ಭಂಡಾರ ಕಟ್ಕೋ ಪದರಾಗ ಭಂಡಾರದಿಂದ ಏನೆಲ್ಲ ಸಿಗುದು ಅಂತೇಳಿ ಅಪೇಕ್ಷೆ ಪಟ್ಟು, ಯಾಕಂತ ಕೇಳಿದ್ರೆ ಬಂದ ಬಂದ ಹೇಳ್ಯಾರ ನಿಮ್ಮ ಪ್ರೀತಿ ಯಾವತ್ತು ಧನ್ಯವಾದಗಳನ್ನು ಹೇಳುತ್ತಾ, ಅವರ ಅಪೇಕ್ಷೆ ಮೇರೆಗೆ ಭಂಡಾರ ಕಟ್ಕೋ ಪದರಾಗ ಏನೆಲ್ಲ ಸಿಗುವುದು ನಿಮಗ ಅಂತಕ್ಕಂಥ ಕ್ಯಾಲಿ ಹಾಡಿ ಒಳ್ಳೆ ಹಿರಿ ಕಲಾವಿದರ ಪಾಳೆ ಹೋಗ್ತದ.
ಹೌದು ಹೌದು. ಹೌದು. ಹೇಳುತ್ತಾ ನಮಗ
ತಮ್ಮ ಶಾಂತತೆಯನ್ನು ಕಾಪಾಡ್ಬೇಕು ತಮ್ಮಲ್ಲಿ ವಿನಂತಿ ಇರುತ್ತದೆ.
ಹಾಡಿ. ಹೌದು, ಮುಂದಿನ ಸಂಧಿ ಗಮ್ಮತ್.